ಹಾವು ಕಚ್ಚಿದಾಗ ಪ್ರತಿಯೊಂದ್ ಕಡೆನೂ ಅದಕ್ಕಂತ ಟ್ರೀಟ್ಮೆಂಟ್ ಕೊಡುವಂತ ಆಸ್ಪತ್ರೆಗಳು ಇರ್ತವೆ. ಯಾವ ಹಾವು ಕಚ್ಚಿದೆ ಅಂತ ಕೆಲವರಿಗೆ ಡಾಕ್ಟರ್ ಹತ್ರ ಕರೆಕ್ಟ್ ಆಗಿ ಉತ್ತರ ಕೊಡಲ್ಲ. ಫಸ್ಟ್ ಏಡ್ ಅಂತೂ ಮಾಡ್ಕೊಳೋದೇ ಇಲ್ಲ. ಫಸ್ಟ್ ಏಡ್ ಮಾಡೋದು ಒಳ್ಳೇದು, ಯಾಕಂದ್ರೆ ಅದಕ್ಕೆ ಆಕ್ಸಿಜನ್ ಬೇಕಾಗತ್ತೆ. ಒಂದೊಂದು ಹಾವಿನ ಒಂದೊಂಥರ ವಿಷ ಇರತ್ತೆ. ಹಾಗಾಗಿ
ನಮಸ್ಕಾರ, Hosadigantha ಡಿಜಿಟಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಶ್ರೀವತ್ಸ. ಸ್ನೇಹಿತರೆ, ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗಿಲ್ಲದೆ ಹೋದರೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳಿ. ಇವತ್ತಿನ ಸುದ್ದಿ, ಬೆಂಗಳೂರಿನಿಂದ 50 ಕಿಲೋಮೀಟರ್ ಉತ್ತರಕ್ಕೆ ದೊಡ್ಡಬಳ್ಳಾಪುರ ಊರಿದೆ. ಅಲ್ಲಿ 15 ವರ್ಷದ ಬಾಲಕ ಹಾವು ಕಚ್ಚಿ ಸಾವನ್ನಪ್ಪಿದ್ದಾನೆ. ಮೃತ ದೇವರಾಜು ಸಿ ಪುರುಷನಹಳ್ಳಿ ಪಕ್ಕದ ಗ್ರಾಮದ ಇನಹಳ್ಳಿ ನಿವಾಸಿ. ಕೃಷಿ ಕಾರ್ಮಿಕರ ಕಿರಿಯ ಮಗನಾದ ಈತ ಮಠಾಧೀಶರ ಅನುದಾನಿತ ಶಾಲೆಯಲ್ಲಿ 10ನೇ ತರಗತಿ ಓದ್ತಾ ಇದ್ದ. ಶಿಕ್ಷಕರ ಸೂಚನೆ ಹಾಗೆ ದೇವರಾಜು ಪಕ್ಕದ ತೆಂಗಿನಕಾಯಿ ತೋಪಿನಲ್ಲಿ ತೆಂಗಿನಕಾಯಿ ಆರಿಸಿ ಅದನ್ನು ಸಂಗ್ರಹಿಸ್ತಾ ಇದ್ದ. ಆಗ ಅಲ್ಲಿದ್ದ ಹಾವು ಇವನಿಗೆ ಕಚ್ಚಿದೆ. ತಕ್ಷಣ ಶಿಕ್ಷಕರ ಬಳಿ ಬಂದು ಈ ಥರ ನನಗೆ ಹಾವು ಕಚ್ಚಿದೆ ಅಂತ ಹೇಳಿದಾಗ ಅವರೇನು ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳದೆ ಇವನನ್ನು ಮನೆಗೆ ಕಳಿಸಿದ್ದಾರೆ. ಮನೆಗೆ ಬಂದು ಮಗ ಹೇಳಿದ್ದನ್ನು ಕೇಳಿ ತಂದೆ ತಾಯಿಗಳು ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳದೆ ಕೆಲವೊಂದಷ್ಟು ಸಾಂಪ್ರದಾಯಿಕ ಔಷಧಿಗಳನ್ನು ಮನೆಯಲ್ಲೇ ಕೊಟ್ಟು, ಮನೆ ಮದ್ದನ್ನು ಕೊಟ್ಟು ಅವನನ್ನು ರಾತ್ರಿ 9 ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿಸಿ 11 ಗಂಟೆ ಅಷ್ಟೊತ್ತಿಗೆ ಮಲಗಿಸ್ತಾರೆ. ಆದರೆ ಬೆಳಗಿನ ಜಾವ 5 ಗಂಟೆ ಸುಮಾರಿಗೆ ಅವನು ವಿಲಿ ವಿಲಿ ಒದ್ದಾಡ್ತಾ ಇರೋದನ್ನು ನೋಡಿ ಗಾಬರಿಗೊಂಡು ಅವನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅನ್ನೋಷ್ಟರಲ್ಲೇ ದಾರಿ ಮಧ್ಯದಲ್ಲಿ ಅವನು ಕೊನೆ ಉಸಿರನ್ನು ಎಳಿತಾನೆ. ಕುಟುಂಬಸ್ಥರು ದೊಡ್ಡ ಬೆಳವಂಗಲ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾರೆ. ತಕ್ಷಣ ಪೊಲೀಸರು ಈ ಮೃತದೇಹವನ್ನು ಸರ್ಕಾರಿ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ಕಳಿಸ್ಕೊಡ್ತಾರೆ. ಮೃತ ದೇವರಾಜುವಿನ ಶರೀರವನ್ನು ಇಟ್ಕೊಂಡು ಕುಟುಂಬಸ್ಥರು, ಗ್ರಾಮಸ್ಥರು ಎಲ್ಲ 200ಕ್ಕೂ ಹೆಚ್ಚು ಮಂದಿ ಶಾಲೆಯ ಆವರಣದಲ್ಲಿ ಬಂದು ಪ್ರತಿಭಟನೆಯನ್ನು ಮಾಡ್ತಾರೆ. ಶಾಲೆಯವರ ಬೇಜವಾಬ್ದಾರಿತನದಿಂದ ಈ ಅನ್ಯಾಯ ಆಗಿದೆ, ಈ ರೀತಿಯಾಗಿದೆ ಅಂತ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಾರೆ. ಸ್ನೇಹಿತರೆ, ಹಾವು ಕಚ್ಚಿದಾಗ ಏನು ಮಾಡಬೇಕು, ಯಾವ ರೀತಿ ಫಸ್ಟ್ ಏಡ್ ಮಾಡಬೇಕು ಅಂತ ನಮ್ಮ ಸ್ನೇಕ್ ಕಿರಣ್ ಅವರು ಮಾಹಿತಿಯನ್ನು ಕೊಡ್ತಾರೆ. ಕೇಳೋಣ ಬನ್ನಿ.
ಆ ಹಾವು ಕಚ್ಚಿದಾಗ ಜನಗಳೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ, ಯಾ ಹಾವು ಕಚ್ಚಿದೆ ಅಂತ ಕೆಲವರಿಗೆ ಡಾಕ್ಟರ್ ಹತ್ರ ಕರೆಕ್ಟ್ ಆಗಿ ಉತ್ತರ ಕೊಡಲ್ಲ. ಫಸ್ಟ್ ಏಡ್ ಅಂತೂ ಮಾಡ್ಕೊಳೋದೇ ಇಲ್ಲ. ಯಾಕಂದ್ರೆ ಒಂದು ಹಾವು ಕಚ್ಚಿದಾಗ ಮನುಷ್ಯನಿಗೆ ಆ ವಿಷ ಪೂರಿತನ ವಿಷರಹಿತ ಹಾವು ಗೊತ್ತಿದ್ರೆ ಬಹಳ ಟ್ರೀಟ್ಮೆಂಟ್ಗೆ ಡಾಕ್ಟರ್ಗೆ ಉತ್ತರ ಕೊಡಕ್ ಬಹಳ ಚೆನ್ನಾಗಿರುತ್ತೆ. ಈಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ. ಹಾವು ಕಚ್ಚಿದಾಗ ಯಾವ್ದೋ ನೀರಾವೋ ಕೆರಾವೋ ಅಂತೇಳಿ ನೆಗ್ಲೆಕ್ಟ್ ಮಾಡ್ಕೊಂಡು ಆಸ್ಪತ್ರೆಗೆ ಹೋಗೋದಾಗಿರ್ಬೋದು, ಯಾರಿಗಾರ ಹೇಳೋದಿರ್ಬೋದು, ಅಥವಾ ತಿಳಿಸೋಂತ ಮಾತುಗಳನ್ನು ಮುಚ್ಚಿಡ್ತಾರೆ. ಹಂಗೆಲ್ಲ ಮಾಡಕ್ ಹೋದಾಗ ಆ ಜೀವಕ್ಕೂ ಜೀವನಕ್ಕೂ ಮನೇಲಿರೋ ಪರಿಸ್ಥಿತಿ ಅಲ್ಲಿ ಯಾರ್ಯಾರು ಇರ್ತಾರೆ ಎಲ್ಲರಿಗೂ ತೊಂದರೆ ಆಗುವಂತ ಅವಕಾಶ ಇರುತ್ತೆ. ಹಾಗಾಗಿ ನಾನ್ ಹೇಳೋದಷ್ಟೇ, ಹಾವು ಕಚ್ಚಿದಾಗ ಆ ಒಂದು ಜಿಲ್ಲೆಗಳಲ್ಲಿ ಎಲ್ಲೇ ಒಂದು ಪ್ರತಿಯೊಂದ್ ಕಡೆನೂ ಅದಕ್ಕಂತ ಟ್ರೀಟ್ಮೆಂಟ್ ಕೊಡುವಂತ ಆಸ್ಪತ್ರೆಗಳು ಇರ್ತವೆ. ಅಂತ ಜಾಗದಲ್ಲಿ ಹೋಗಿ ಇಂಥ ಹಾವು ಕಚ್ಚಿದೆ. ಕೆಲವು ಕಡೆ ಎಲ್ಲ ನನಗೆ ಗೊತ್ತಿರಂಗೆ ಹಾವಿನ ಫೋಟೋಗಳೆಲ್ಲ ತಗೊಂಡ್ಬರ್ತಾ ಇದ್ರು ಮೊದ್ಲೆಲ್ಲ. ಹಾವು ಹೊಡೆದಿ ತಗೊಂಡ್ಬರ್ತಿದ್ರು, ಹಾವು ಕೂತಿರೋ ಜಾಗ ಫೋಟೋ ಹೊಡೆದಿ ಆ ವಿಡಿಯೋರಿಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ರು ಅಥವಾ ಡಾಕ್ಟರ್ಗೆ ತೋರಿಸ್ತಾ ಇದ್ರು. ಟ್ರೀಟ್ಮೆಂಟ್ ಕೊಡಕ್ ಬಹಳ ಚೆನ್ನಾಗ್ತಿತ್ತು. ಆದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಕೆಲವ್ರಿಗೆ ಗೊತ್ತಾಗಲ್ಲ, ಮಿಸ್ ಆಗಿ ಹೋಗ್ಬಿಡ್ತಾವ ಹಾವು, ಯಾವ ಹಾವು ಅಂತಲೂ ಗೊತ್ತಾಗಲ್ಲ. ಹಾಗಾಗಿ ಡಾಕ್ಟರ್ 24 ಗಂಟೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಕ್ಕೆ ಆಸ್ಪತ್ರೆಯಲ್ಲಿ ಇರಂಗ್ ಮಾಡಿ ಬ್ಲಡ್ ಅನ್ ರಿಪೋರ್ಟ್ ತೆಗ್ದು ಚೆಕ್ ಮಾಡ್ತಾರೆ. ಹಾಗಾಗಿ ನಾನು ಹೇಳೋದಷ್ಟೇ, ಯಾರಿಗಾರ ಗೊತ್ತಿಲ್ದಾಗ ಹಾವು ಕಚ್ಚಿದ್ರೆ ತುಳಿದಾಗ್ಲೋ ಅಥವಾ ಸಂಧಿ ಮೂಲೆ ಎಲ್ಲರ ಕೈ ಹಾಕ್ಬೇಕಾ ಭಯದಿಂದ ಅಟ್ಯಾಕ್ ಮಾಡ್ಬೋದು, ತುಳ್ದಾಗ ಕಚ್ಬೋದು, ಅಥವಾ ಗೊತ್ತಿಲ್ಲದೆ ಹಿಡಿಯಕ್ ಹೋದಾಗ ಕಚ್ಚಂತ ಅವಕಾಶ ಇರುತ್ತೆ. ನಾನು ಹೇಳೋದಷ್ಟೇ, ಎಲ್ಲೇ ನಮ್ಮ ಹಾವು ಕಚ್ಚಿದ್ದ ಸಮೀಪದಲ್ಲಿ ಎಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ ಆಸ್ಪತ್ರೆಗೆ ಹೋಗೋದು ಬಹಳ ಒಳ್ಳೇದು. ಮೊದ್ಲೆಲ್ಲ ಗೊತ್ತಿಲ್ಲದೆ ಕೊಯ್ದು ಕಚ್ಚಿರೋ ಜಾಗ ಕೊಯ್ತಾರೆ, ಆಮೇಲೆ ಬಾಯಿ ಇಟ್ಟಿ ಅದೆಲ್ಲ ಎಳಿಯಕ್ ಹೋಗ್ತಾರೆ, ಆಮೇಲೆ ಹೆಂಗ್ ಬೇಕಂಗ ಅದಕ್ಕೆ ನಾಟಿ ಔಷಧಿಗೆಲ್ಲ ಹೋಗ್ತಾರೆ. ಕೆಲವು ಪರಿಸ್ಥಿತಿಯಲ್ಲಿ ಅವಾಗೆಲ್ಲ ಓಕೆ ಆಗ್ತದೆ, ಈಗ ಕೆಲವು ಕಡೆ ಆಗತ್ತೆ, ಕೆಲವು ಆಗಲ್ಲ. ಯಾಕಂದ್ರೆ ವಿಷಪೂರಿತ ಹಾವು ಕಚ್ಚಿದ್ರೆ ಆಸ್ಪತ್ರೆಗೆ ಹೋಗುವಂತ ಅವಕಾಶ ಮೊದ್ಲು ಫಸ್ಟ್ ಏಡ್ ಮಾಡೋದು ಒಳ್ಳೇದು. ಯಾಕಂದ್ರೆ ಅದಕ್ಕೆ ಆಕ್ಸಿಜನ್ ಬೇಕಾಗತ್ತೆ, ಒಂದೊಂದು ಹಾವಿನ ಒಂದೊಂಥರ ವಿಷ ಇರತ್ತೆ. ಹಾಗಾಗಿ ನಾನು ಹೇಳೋದಷ್ಟೇ, ಹಾವಿನ ಇರೋ ಜಾಗದಲ್ಲ ನಾವೆಲ್ಲ ವಾಸ ಮಾಡ್ತಾ ಇರ್ತೀವಿ. ಎಲ್ಲೇ ಈ ತರ ಹಾವುಗಳು ಕಂಡು ಗೊತ್ತಿಲ್ಲದೆ ಯಾರಿಗಾರ ತುಳಿದಾಗ ಕಚ್ಚಿದ್ರೆ ಆದಷ್ಟು ಬೇಗ ನಾವು ಆಸ್ಪತ್ರೆಗೆ ಹೋಗುವಂತ ಅವಕಾಶ ಮಾಡ್ಕೊಳ್ಳಿ, ಬಹಳ ಒಳ್ಳೇದಾಗತ್ತೆ. ಅಲ್ಲಿ ಆಕ್ಸಿಜನ್ ಎಲ್ಲ ಕೊಡ್ತಾರೆ, ಅದಕ್ಕೆ ತಕ್ಕಂಗೆ ಆಂಟಿವೆನಮ್ ಇಂಜೆಕ್ಷನ್ ಎಲ್ಲ ಕೊಡ್ತಾರೆ. ಹಾಗಾಗಿ ನಿಮ್ಗೆ ಎಲ್ಲಾ ರೀತಿಯಲ್ಲಿ ಅನುಕೂಲ ಆಗುತ್ತೆ.
ತಂದೆ ತಾಯಿಗಳಿಂದ, ವಿದ್ಯಾವಂತರಾದ ಶಾಲಾ ಶಿಕ್ಷಕರಿಂದ ಒಂದು ಬೇಜವಾಬ್ದಾರಿ ನಡೆಯಿಂದ ಇವತ್ತು ಒಂದು ಜೀವವನ್ನು ಕಳ್ಕೊಂಡಿದ್ದೀವಿ.